ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. ಬಿಳಗಿ ಸೀಮಾಧ್ಯಕ್ಷನಾಗಿರುವಂತಹ ಪ್ರಭು ಶ್ರೀರಾಮೇಶ್ವರನ ಪಾದಾರವಿಂದಗಳಿಗೆ ಮೊದಲಾಗಿ ವಂದಿಸುತ್ತಾ, ಬಿಳಗಿ ಸೀಮಾ ಮಹತೋಬಾರ ಶ್ರೀರಾಮೇಶ್ವರ ಮತ್ತು ಶ್ರೀ ಅಮ್ಮನವರು ಹಾಗೂ ಶ್ರೀ ವಿಠ್ಠಲದೇವ ಶ್ರೀ ಕ್ಷೇತ್ರ ಇಟಗಿ, ತಾಲೂಕು ಸಿದ್ದಾಪುರ, ಉತ್ತರ ಕನ್ನಡ. ಶ್ರೀ ರಾಮೇಶ್ವರ ಮತ್ತು ಅಮ್ಮನವರ ದಿವ್ಯಾಷ್ಟಬಂಧ ಮಹೋತ್ಸವ. ದೇಶ ಇಷ್ಟಿಕಾಪುರ, ಇಟಗಿ. ಕಾಲ ವಿಶ್ವಾವಸು ಸಂವತ್ಸರದ ಚೈತ್ರಶುದ್ಧ ಪಂಚಮಿಯಿಂದ ಬಹುಳ ಪಾಡ್ಯದವರೆಗೆ. ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಿಂದ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರವಿವಾರದವರೆಗೆ. ಅಷ್ಟಬಂಧ ಮಹೋತ್ಸವ ವಿಶ್ವಾವಸು ಸಂವತ್ಸರದ ಚೈತ್ರಶುದ್ಧ ಸಪ್ತಮಿ ಶುಕ್ರವಾರ, ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದು. ಬ್ರಹ್ಮಕಲಶೋತ್ಸವ ತ್ರಯೋದಶಿ ಗುರುವಾರ, ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದು. ಮಹಾಸ್ಯಂದನೋತ್ಸವ ಚತುರ್ದಶಿ ಶುಕ್ರವಾರ, ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಶತಚಂಡಿಕಾ ಯಾಗ ಪೂರ್ಣಿಮೆ ಶನಿವಾರ, ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಮಹಾರುದ್ರಯಾಗ ಪಾಡ್ಯ ರವಿವಾರ, ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ರಾಮೇಶ್ವರನ ದಿವ್ಯ ಅಷ್ಟಬಂಧ ಮಹೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರುವಂಥವರು ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಮಹಾಸ್ವಾಮಿಗಳವರು, ಶ್ರೀ ಸಂಸ್ಥಾನ ಗೋಕರ್ಣ, ಶ್ರೀರಾಮಚಂದ್ರ ಪುರಮಠ. ಶ್ರೀ ರಾಮೇಶ್ವರ ಮತ್ತು ಶ್ರೀ ಅಮ್ಮನವರ ಪ್ರಿಯ ಭಕ್ತರೇ, ಇದು ಅಷ್ಟಬಂಧ ಮಹೋತ್ಸವದ ನಿವೇದನೆ. ಆದಿಯಲ್ಲಿ ಅಯೋಧ್ಯಾಪತಿ ಪ್ರಭು ಶ್ರೀರಾಮನಿಂದ ಬಿಳಗಿ ಸೀಮೆಯ ಇಷ್ಟಿಕಾಪುರದಲ್ಲಿ, ಇಂದಿನ ಇಟಗಿಯಲ್ಲಿ ಸುಪ್ರತಿಷ್ಠನಾಗಿ ಸಮಸ್ತ ಭಕ್ತರನ್ನು ಅನುದಿನವೂ ಪೊರೆಯುತ್ತಿರುವ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಕರುಣಾಮಯಿ ಶ್ರೀರಾಮೇಶ್ವರ ಮತ್ತು ಜಗನ್ಮಾತೆ ಶ್ರೀ ಅಮ್ಮನವರಿಗೆ ಅಷ್ಟಬಂಧ ಮಹೋತ್ಸವದ ಸಂಭ್ರಮ. ತಮಗೆಲ್ಲ ತಿಳಿದಿರುವಂತೆ ಹಿಂದಿನಿಂದ ಇಂದಿನವರೆಗೂ ಪಂಚವಾದ್ಯ ಸಹಿತ ಪ್ರತಿದಿನವೂ ವಿಶಿಷ್ಟ ಪೂಜಾ ಪದ್ಧತಿಯಾದ ತ್ರಿಕಾಲ ಬಲಿ ಉತ್ಸವವನ್ನು ಅವಿಚ್ಛಿನ್ನವಾಗಿ ನಡೆಸಿಕೊಂಡು ಬಂದಿರುವ ಆಗಮೋಕ್ತ ಪುಣ್ಯತಮ ಕ್ಷೇತ್ರ ಶ್ರೀ ಕ್ಷೇತ್ರ ಇಟಗಿ. ಸುಂದರ ಶಿಲಾಮಯ ಶ್ರೀರಾಮೇಶ್ವರ ದೇವಸ್ಥಾನ, ಶಿಲಾಮಯ ರಾಜಗೋಪುರ, ಶ್ರೀ ಅಮ್ಮನವರು, ಶ್ರೀ ಗಣಪತಿ, ಶ್ರೀ ವಿಠ್ಠಲದೇವ, ಶ್ರೀ ಕ್ಷೇತ್ರಪಾಲ, ಶ್ರೀ ನಾಗದೇವರ ಸಾನ್ನಿಧ್ಯದ ದೇವಸ್ಥಾನ. ವಿಶಾಲ ಚಂದ್ರಶಾಲಾ ಆವರಣ, ಪುಷ್ಕರಣೆ, ಪ್ರತಿನಿತ್ಯವೂ ನಡೆಯುವ ಆಗಮೋಕ್ತ ಪೂಜೆ, ವಿಶೇಷ ಉತ್ಸವಗಳು ಶ್ರೀ ಕ್ಷೇತ್ರಕ್ಕೆ ಬರುವ ಭಕ್ತರ ಶ್ರದ್ಧೆ ಭಕ್ತಿಯನ್ನು ಹೆಚ್ಚಿಸುವಂತಿದೆ. ಈ ಪವಿತ್ರ ಧಾರ್ಮಿಕ ಕ್ಷೇತ್ರದಲ್ಲಿ ಐವತ್ತೊಂಬತ್ತು ವರ್ಷಗಳ ನಂತರ ಅಷ್ಟಬಂಧ ಮಹೋತ್ಸವ ಜರುಗಲಿದ್ದು, ಭಗವಂತನ ದಿವ್ಯ ಮಹೋತ್ಸವವನ್ನು ಕಣ್ತುಂಬಿಕೊಳ್ಳುವಂತಹ ಸೌಭಾಗ್ಯ ನಮ್ಮದಾಗ್ತಾ ಇದೆ. ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಮಹಾಸ್ವಾಮಿಗಳು, ಶ್ರೀ ಸಂಸ್ಥಾನ ಗೋಕರ್ಣ, ಶ್ರೀ ರಾಮಚಂದ್ರಾಪುರ ಮಠ ಇವರ ದಿವ್ಯ ಸಾನ್ನಿಧ್ಯ, ಶ್ರೀ ಗುರುಭಿಕ್ಷಾ, ಶ್ರೀ ಪಾದುಕಾ ಪೂಜೆ, ಮಹಾರುದ್ರಯಾಗ, ಶತಚಂಡೀಯಾಗ, ಭಾಗವತ ಸಪ್ತಾಹ, ಬ್ರಹ್ಮಕಲಶೋತ್ಸವ, ಮಹಾರಥೋತ್ಸವ, ವೈದಿಕ ವಿದ್ವಾಂಸರ ಧಾರ್ಮಿಕ ಸಾರಥ್ಯ, ವೈದಿಕ ಸಮೂಹದ ವೇದಘೋಷದೊಂದಿಗೆ ನಿತ್ಯೋತ್ಸವ, ಧಾರ್ಮಿಕ ಉಪನ್ಯಾಸ, ಅನುದಿನವೂ ಅನ್ನದಾಸೋಹ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏರ್ಪಾಡಾಗಿದ್ದು ಸಾವಿರಾರು ಭಕ್ತರು ಸಾಕ್ಷೀಕರಿಸಲಿದ್ದಾರೆ. ಈ ಬೃಹತ್ ಧಾರ್ಮಿಕ ಕಾರ್ಯಕ್ರಮವು ಬಿಳಗಿ ಸೀಮೆಯ ಇತಿಹಾಸದಲ್ಲಿಯೇ ಅಚ್ಚಳಿಯದೆ ಉಳಿಯಬೇಕು ಎನ್ನುವ ಸದ್ಭಾವನೆ ನಮ್ಮದು. ಈ ಒಂದು ಮಹತ್ ಕಾರ್ಯ ದಿವ್ಯ ಅಷ್ಟಬಂಧ ಮಹೋತ್ಸವದ ಅನುದಿನದ ಧಾರ್ಮಿಕ ಕಾರ್ಯಕ್ರಮಗಳು ಈ ರೀತಿ ಇದೆ. ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ಪಂಚಮಿ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಗ್ಗೆ ಕ್ಷೌರಾಮೃತಿಕಾ ಸ್ನಾನ, ಪಂಚಗವ್ಯ ಹೋಮ, ಕೂಷ್ಮಾಂಡ ಹೋಮ, ದೇವತಾ ಪ್ರಾರ್ಥನೆ, ಗಣಪತಿ ಪೂಜೆ, ಮಹಾಸಂಕಲ್ಪ ಪುಣ್ಯಾಹ, ದೇವನಾಂದಿ, ಮಧುಪರ್ಕ, ಕೌತುಕ ಬಂಧನ, ಋತ್ಯುಗ್ವರ್ಣನೆ, ಗಣೇಶ ಶಾಂತಿ, ಅಗ್ನಿಗ್ರಹಣ. ಅದೇ ರೀತಿ ಸಾಯಂಕಾಲ ಭೂತಶುದ್ಧಿ, ಪ್ರಾಸಾದ ಶುದ್ಧಿ, ರಾಕ್ಷೋಘ್ನ ಹೋಮ, ವಾಸ್ತು ಹೋಮ, ಯಾಗಶಾಲಾ ಪ್ರವೇಶ, ಕುಂಡಮಂಟಪ ಸಂಸ್ಕಾರ, ಅಗ್ನಿಜನನ. ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ಷಷ್ಠಿ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಕಲಾಹೋಮ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು. ಸಾಯಂಕಾಲ ನಿತ್ಯಬಲಿ, ಕಲಾ ಸಂಕೋಚ ಹೋಮ, ಕಲಾ ಸಂಕೋಚ. ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ಸಪ್ತಮಿ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಅಷ್ಟಬಂಧಾಂಗ ಹೋಮಗಳು. ಅಭಿಜಿನ್ ಮುಹೂರ್ತದಲ್ಲಿ ಶ್ರೀ ರಾಮೇಶ್ವರ ಮತ್ತು ಶ್ರೀ ಅಮ್ಮನವರ ಅಷ್ಟಬಂಧ ಪ್ರತಿಷ್ಠಾಂಗ ಹೋಮ, ಕಲಾತತ್ವನ್ಯಾಸ, ನಿತ್ಯಬಲಿ, ಧ್ವಜಾರೋಹಣ, ಧ್ವಜಬಲಿ, ಮಧ್ಯಾಹ್ನ ಪೂಜೆ, ಮೃತ್ತಿಕಾಹರಣ, ಮಧ್ಯಾಹ್ನ ಬಲಿಪ್ರದಾನ. ಸಾಯಂಕಾಲ ಬೀಜಾವಾಪನ, ಭೇರಿತಾಡನ, ಮಹಾಬಲಿ ಪ್ರಾರಂಭ, ಶಿಬಿಕಾ ಯಂತ್ರೋತ್ಸವ. ವಿಶ್ವಾವಸು ಸಂವತ್ಸರದ ಚೈತ್ರಶುದ್ಧ ಅಷ್ಟಮಿ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಅಧಿವಾಸ ಹೋಮ, ತತ್ವಹೋಮ, ಪೂರ್ಣಕಲಾವೃದ್ಧಿ ಹೋಮ, ಶ್ರೀಮದ್ ಭಾಗವತ ಪಾರಾಯಣ ಪ್ರಾರಂಭ. ಮಧ್ಯಾಹ್ನ ಮಹಾಬಲಿ ಪ್ರದಾನ, ಸಾಯಂಕಾಲ ಅಧಿವಾಸ ಹೋಮ, ಜಪಹೋಮ, ಮಯೂರೋತ್ಸವ. ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ನವಮಿ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಶ್ರೀರಾಮನವಮಿ ಬೆಳಗ್ಗೆ ಅಧಿವಾಸ ಹೋಮ, ನವಗ್ರಹ ಶಾಂತಿ, ಮೃತ್ಯುಂಜಯ ಹೋಮ, ಶ್ರೀರಾಮತಾರಕ ಹೋಮ, ಮಹಾಬಲಿ ಪ್ರದಾನ. ಸಾಯಂಕಾಲ ಅಧಿವಾಸ ಹೋಮ, ಜಪಹೋಮ, ಡೋಲೋತ್ಸವ. ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ದಶಮಿ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಅಧಿವಾಸ ಹೋಮ, ಬ್ರಹ್ಮಾಖ್ಯ ಹೋಮ, ಮಹಾಬಲಿ ಪ್ರದಾನ. ಸಾಯಂಕಾಲ ಅಧಿವಾಸ ಹೋಮ, ಜಪಹೋಮ, ವಾಜಿ ಉತ್ಸವ. ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ಏಕಾದಶಿ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಅಧಿವಾಸ ಹೋಮ, ದಿಕ್ಪಾಲ ಹೋಮ, ಮಹಾರುದ್ರ ಪುರಶ್ಚರಣಾಂಗ ರುದ್ರಜಪ, ಶತಚಂಡಿ ಪುರಶ್ಚರಣಾಂಗ ಚಂಡೀಪಾಠ ಪ್ರಾರಂಭ, ಮಹಾಬಲಿ ಪ್ರದಾನ. ಸಾಯಂಕಾಲ ಅಧಿವಾಸ ಹೋಮ, ಜಪಹೋಮ, ಮಹಾರುದ್ರಾನುಷ್ಠಾಂಗ ರುದ್ರಜಪ, ವೃಷಭೋತ್ಸವ.
ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ದ್ವಾದಶಿ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಿಗ್ಗೆ ಅಧಿವಾಸ ಹೋಮ, ಪರಿವಾರ ಹೋಮ, ಶೇಷ ಹೋಮ, ರುದ್ರಜಪ, ಚಂಡೀಪಾರಾಯಣ, ಚತುರ್ದ್ರವ್ಯ ಅಥರ್ವಶೀರ್ಷ ಮಹಾಗಣಪತಿ ಹೋಮ, ಮಹಾಬಲಿ ಪ್ರದಾನ. ಸಾಯಂಕಾಲ ಅಧಿವಾಸ ಹೋಮ, ಜಪಹೋಮ, ಬ್ರಹ್ಮಕಲಶ ಪ್ರತಿಷ್ಠೆ, ಸಿಂಹೋತ್ಸವ. ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ತ್ರಯೋದಶಿ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಅಧಿವಾಸ ಹೋಮ, ಬ್ರಹ್ಮಕಲಶಾಂಗ ಹೋಮ, ಬ್ರಹ್ಮಕಲಶಾಭಿಷೇಕ, ಗಾಯತ್ರಿ ಹೋಮ, ರುದ್ರಜಪ, ಚಂಡೀಪಾರಾಯಣ, ಮಹಾಬಲಿ ಪ್ರದಾನ. ಸಾಯಂಕಾಲ ಅಧಿವಾಸ ಹೋಮ, ಜಪಹೋಮ, ದಂಡಬಲಿ, ಕ್ಷೇತ್ರಪಾಲ ಬಲಿ ಪ್ರದಾನ, ಸರ್ವಾಲಂಕಾರ, ಪುಷ್ಪರಥೋತ್ಸವ. ಅದೇ ರೀತಿ ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ಚತುರ್ದಶಿ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಅಧಿವಾಸ ಹೋಮ, ರಥಶುದ್ಧಿ ಹೋಮ, ಮಹಾಸ್ಯಂದನೋತ್ಸವ, ಶ್ರೀ ಸೂಕ್ತ ಪುರುಷ ಸೂಕ್ತ ಹೋಮ, ರುದ್ರಜಪ, ಚಂಡೀಪಾರಾಯಣ, ಮಹಾಬಲಿ ಪ್ರದಾನ. ಅದೇ ರೀತಿ ಸಾಯಂಕಾಲ ಶ್ರೀರಾಮೇಶ್ವರ ದೇವರ ಮಹಾರಥೋತ್ಸವ. ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ಹುಣ್ಣಿಮೆ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಹನುಮತ್ ಜಯಂತಿ. ಬೆಳಗ್ಗೆ ಅಧಿವಾಸ ಹೋಮ, ತೀರ್ಥಾಖ್ಯ ಹೋಮ, ಆಂಜನೇಯ ಮೂಲಮಂತ್ರ ಹೋಮ, ಶತಚಂಡೀ ಹೋಮ, ಪೂರ್ಣಾಹುತಿ, ಮಹಾಬಲಿ ಪ್ರದಾನ. ಸಾಯಂಕಾಲ ಮಿಶ್ರಬಲಿ, ಚೂರ್ಣೋತ್ಸವ, ಸಂವಾದ, ಸುತ್ತು ಸೇವೆ, ಇಡಗಾಯಿ. ವಿಶ್ವಾವಸು ಸಂವತ್ಸರದ ಚೈತ್ರ ಬಹುಳ ಪಾಡ್ಯ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಉತ್ತರಾಂಗ ಮಹಾಪೂರ್ಣಾಹುತಿ, ಮಹಾರುದ್ರ ಹೋಮ, ಪೂರ್ಣಾಹುತಿ, ಧ್ವಜ ಅವರೋಹಣ, ಕಲಶಾಭಿಷೇಕ, ಅಂಕುರ ಸಮರ್ಪಣೆ, ಮಧ್ಯಾಹ್ನ ಪೂಜೆ, ಮಹಾಬಲಿ ಪ್ರದಾನ, ಬ್ರಹ್ಮಾರ್ಪಣ, ಪ್ರಾರ್ಥನೆ, ಆಶೀರ್ಗ್ರಹಣ, ವೈದಿಕ ಮಂತ್ರಾಕ್ಷತೆ. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳ ಮಾರ್ಗದರ್ಶಕರು ತಂತ್ರಾಗಮ ಪರಿಣಿತ ವೇದಮೂರ್ತಿ ಶ್ರೀ ಶಂಕರ ಪರಮೇಶ್ವರ್ ಭಟ್ ಕಟ್ಟೆ. ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳ ತಾಂತ್ರಿಕ ನೇತೃತ್ವವನ್ನು ವಹಿಸುವವರು ಶ್ರೀ ಕ್ಷೇತ್ರ ಇಟಗಿಯ ತಾಂತ್ರಿಕರು ಮತ್ತು ಅರ್ಚಕರು. ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಶ್ರೀ ಸಂಸ್ಥಾನ ಗೋಕರ್ಣ ಶ್ರೀ ರಾಮಚಂದ್ರಾಪುರ ಮಠ ಇವರ ಪುರಪ್ರವೇಶ ಚೈತ್ರ ಶುದ್ಧ ಷಷ್ಠಿ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಸಾಯಂಕಾಲ ಪೂರ್ಣಕುಂಭ ಸ್ವಾಗತ, ಧೂಳಿ ಪೂಜೆ, ಶ್ರೀಕರಾರ್ಚಿತ ಪೂಜೆ. ಅದೇ ರೀತಿ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಶ್ರೀಕರಾರ್ಚಿತ ಪೂಜೆ. ಶ್ರೀ ಸಂಸ್ಥಾನದವರ ಅಮೃತ ಕರಕಮಲಗಳಿಂದ ದಿವ್ಯಾಷ್ಟಬಂಧ ಮಹೋತ್ಸವ, ಸೀಮಾ ಭಿಕ್ಷಾಂಗ ಸೇವೆ. ಚೈತ್ರಶುದ್ಧ ದ್ವಾದಶಿ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಸಾಯಂಕಾಲ ಸ್ವರ್ಣಮಂಟಪಾಲಂಕೃತ ಶ್ರೀಕರಾರ್ಚಿತ ಪೂಜೆ. ಚೈತ್ರಶುದ್ಧ ತ್ರಯೋದಶಿ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಸ್ವರ್ಣಮಂಟಪಾಲಂಕೃತ ಶ್ರೀಕರಾರ್ಚಿತ ಪೂಜೆ, ಸೀಮಾ ಸ್ವರ್ಣಪಾದುಕಾ ಪೂಜೆ, ಸ್ವರ್ಣಮಂಟಪಾಲಂಕೃತ ಶ್ರೀಕರಾರ್ಚಿತ ದೇವತೆಗಳಿಗೆ ಅಷ್ಟಾವಧಾನ ಸೇವೆ, ಸೀಮಾ ಸ್ವರ್ಣಭಿಕ್ಷ, ಶ್ರೀ ಸಾನ್ನಿಧ್ಯದಲ್ಲಿ ಬ್ರಹ್ಮಕಲಶೋತ್ಸವ. ಮಧ್ಯಾಹ್ನ ಧರ್ಮಸಭೆ, ಆಶೀರ್ವಚನ, ಅನುಗ್ರಹ ಮಂತ್ರಾಕ್ಷತೆ, ಸಾಯಂಕಾಲ ಸ್ವರ್ಣಮಂಟಪಾಲಂಕೃತ ಶ್ರೀಕರಾರ್ಚಿತ ಪೂಜೆ. ಚೈತ್ರಶುದ್ಧ ಚತುರ್ದಶಿ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಸ್ವರ್ಣಮಂಟಪಾಲಂಕೃತ ಶ್ರೀಕರಾರ್ಚಿತ ಪೂಜೆ, ಸೀಮಾಭೀಕ್ಷ, ಶ್ರೀ ಸಂಸ್ಥಾನದವರ ದಿವ್ಯ ಉಪಸ್ಥಿತಿಯಲ್ಲಿ ಮಹಾಸ್ಯಂದನೋತ್ಸವ.
ಪ್ರತಿದಿನ ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಮಸ್ತ ಭಕ್ತರು ಸಕುಟುಂಬ ಸಮೇತ ಬಂದು ಭಾಗವಹಿಸಿ ತಮ್ಮ ತನು ಮನ ಧನಗಳ ಸಂಪೂರ್ಣ ಸಹಾಯ ಸಹಕಾರವನ್ನು ನೀಡಿ ಶ್ರೀದೇವರ ಮುಡಿಗಂಧ ಪ್ರಸಾದವನ್ನು ಸ್ವೀಕರಿಸಿ ಕೃತಾರ್ಥರಾಗಬೇಕೆಂದು ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೆಯೇ ಹೆಚ್ಚಿನ ಮಾಹಿತಿಗಾಗಿ ಶ್ರೀ ಕ್ಷೇತ್ರ ಇಟಗಿಯ ಕಾರ್ಯಾಲಯವನ್ನು, ಅಷ್ಟಬಂಧ ಸಮಿತಿಯನ್ನು ಅಥವಾ ಶ್ರೀ ಕ್ಷೇತ್ರ ಇಟಗಿಯ ಅಫಿಷಿಯಲ್ ವೆಬ್ಸೈಟ್ ಆಗಿರುವಂತಹ Itagi Rameshwara temple dot in ಅನ್ನು ಸಂಪರ್ಕ ಮಾಡಬಹುದು.